Hi my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ 2 ಮಂತ್ ಮೇಲೇ ಆಯಿತು ನಾನು ವೀಡಿಯೋಸ್ ಹಾಕಿ, ಏಕೆಂದರೆ ನನಗೆ ಡೆಲಿವರಿ ಆಗಿದೆ. ಸೊ ಹಾಗಾಗಿ ವೀಡಿಯೋಸ್ ಹಾಕೋಕ್ಕಾಗ್ತಿರಲಿಲ್ಲ. ಹಾಗೆ ಡೆಲಿವರಿಗಿಂತ ಮುಂಚೆನೇ ನಾನೊಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕಾಗಿತ್ತು, ಬಟ್ ಶೇರ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಡೆಲಿವರಿ ಆದ್ರೂ ಪರವಾಗಿಲ್ಲ, ಆ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹಳೆ ವೀಡಿಯೋಗೇ ನಾನಿವತ್ತು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಈ ವಿಡಿಯೋ ಬಂದುಬಿಟ್ಟು I think ನಾನು 5 ಮಂತ್ ಪ್ರೆಗ್ನೆಂಟ್ ಇದ್ದಾಗ ಮಾಡ್ಕೊಂಡಿರೋ ವಿಡಿಯೋ, ಬಟ್ ಅದನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದೇ ವಿಡಿಯೋಗೆ ನಾನಿವತ್ತು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೇ ಕ್ಯಾಪ್ಸಿಕಮ್ ಪಲ್ಯ ಹೇಗೆ ಮಾಡೋದು ಅನ್ನೋದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಕ್ಯಾಪ್ಸಿಕಮ್ ಪಲ್ಯನ ಕ್ಯಾಪ್ಸಿಕಮ್ ಹೆಚ್ಕೊಬಿಟ್ಟು ಹಾಗೆ ಒಗ್ಗರಣೆ ಬಾಣಲಿಲಿ ಒಗ್ಗರಣೆ ಹಾಕ್ಕೋಬೋದು. ಬಟ್ ನಾನಿಲ್ಲಿ ನಮ್ಮ ಮಾವಂಗೆ ಹಲ್ಲಿನ ಸಮಸ್ಯೆ ಇರೋದ್ರಿಂದ ನಾನು ಬಾಣಲಿಲೇ ಬೇಯಿಸ್ಕೊಳ್ತಿಲ್ಲ. ಹಾಗಾಗಿ ಎಲ್ಲ ಒಗ್ಗರಣೆನೂ ಹಾಕಿ ಅದನ್ನು ಕುಕ್ಕರಲ್ಲೇ ಒಂದು ಕೂಗಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಮೆತ್ತಗಿದ್ರೆ ಸ್ವಲ್ಪ ಅಗಿಬೋದು, ಸ್ವಲ್ಪ ಕರುಮ್ ಕರುಮ್ ಅಂದರೂ ಅಗಿಯೋಕ್ಕಾಗೋದಿಲ್ಲ ಅವರಿಗೆ ಅಂತ. ಬಟ್ ಜಾಸ್ತಿ ನೀರು ಹಾಕ್ಕೊಂಡು ಬೇಯಿಸ್ಕೋಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೋಬೇಕಷ್ಟೇ. ಆದರೂ ನಂದು ಇವತ್ತು ಸ್ವಲ್ಪ ಜಾಸ್ತಿ ನೀರೇ ಆಗಿತ್ತು. ಬನ್ನಿ, ಅದೇನು ವಿಷಯ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಡೆಲಿವರಿಗಿಂತ ಮುಂಚೆನೇ ಶೇರ್ ಮಾಡ್ಕೊಳ್ಬೇಕಾಗಿರೋ ವಿಷಯ ಏನಪ್ಪ ಅಂದರೆ, ನನಗಿದ್ದಿದ್ದು ಟ್ವಿನ್ಸ್ ಪ್ರೆಗ್ನೆನ್ಸಿ. ಸೊ ಈ ವಿಷಯನ ನಾನು ಡೆಲಿವರಿ ಆಗೋದಕ್ಕೂ ಮುಂಚೆನೇ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ, ಸಾರಿ. ಸೊ ಹಾಗಾಗಿ ಡೆಲಿವರಿ ಆದ್ರೂ ಪರವಾಗಿಲ್ಲ, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಷಯ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ ಪ್ಲೀಸ್. ಡೆಲಿವರಿಗಿಂತ ಮುಂಚೆನೇ ಈ ವಿಷಯ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಡೆಲಿವರಿ ಟೈಮ್ ಇನ್ನೂ 17 ಆರ್ 18 ಡೇಸ್ ಇರೋದಕ್ಕೂ ಮುಂಚೆನೇ ನನಗೆ ಡೆಲಿವರಿ ಆಯಿತು. ಸೊ ಹಾಗಾಗಿ ಈ ವಿಷಯನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ತಡ ಮಾಡ್ದಲೇ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಹಾಗೆ ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದು ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನನಗೆ ಟ್ವಿನ್ಸ್ ಪ್ರೆಗ್ನೆನ್ಸಿ ಅಂತ ಯಾವಾಗ ಗೊತ್ತಾಯಿತು ಅಂದರೆ, ನನಗೆ 2 ಮಂತ್ ಆಗೋದ್ರೊಳಗೇ ನನಗೆ ಟ್ವಿನ್ಸ್ ಪ್ರೆಗ್ನೆನ್ಸಿ ಇದೆ ಅಂತ ಗೊತ್ತಾಗಿತ್ತು. ಫಸ್ಟ್ ಹಾರ್ಟ್ ಬೀಟ್ ಬಂದುಬಿಟ್ಟು ನಾನು ಬರ್ತಡೇ ದಿನ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅವತ್ತಿನ ದಿನ ಫಸ್ಟ್ ಬೇಬಿದು ಹಾರ್ಟ್ ಬೀಟ್ ಬಂದಿತ್ತು. ಹಾಗೆ ಅದರ ನೆಕ್ಸ್ಟ್ ವೀಕ್ ಅಥವಾ ಅಂದರೆ ಒಂದು ವೀಕ್ ಆರ್ 2 ವೀಕ್ ಬಿಟ್ಟು ಮತ್ತೆ ಹಾಸ್ಪಿಟಲ್ಗೆ ಹೋಗಿದ್ದು. ಸೊ ಆವಾಗ ಸ್ಕ್ಯಾನಿಂಗ್ ಮಾಡಿ ನೋಡಿದರೆ ಇನ್ನೊಂದ್ರದ್ದು ಕೂಡ ಹಾರ್ಟ್ ಬೀಟ್ ಬಂದಿತ್ತು. ಡಾಕ್ಟರ್ ಟ್ವಿನ್ಸ್ ಪ್ರೆಗ್ನೆನ್ಸಿ ಕಣಪ್ಪ ಅಂತ ಹೇಳಿಬಿಟ್ರು. ಇನ್ನೊಂದು ಪಾಪದ್ದು ಕೂಡ ಹಾರ್ಟ್ ಬೀಟ್ ಬಂದಿದೆ. ಸೊ ಹಾಗಾಗಿ ಟ್ವಿನ್ಸ್ ಪ್ರೆಗ್ನೆನ್ಸಿ ಆದಷ್ಟು ಕೇರ್ಫುಲ್ಲಾಗಿರಿ ಅಂತ ನಮಗೆ ಹೇಳಿದರು. ನಂಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದು ಕೂಡ ಡಿಸೆಂಬರ್ ಮಂತಲ್ಲೇ, ಹಾಗೆ ಟ್ವಿನ್ಸ್ ಪ್ರೆಗ್ನೆನ್ಸಿ ಅಂತ ಕನ್ಫರ್ಮ್ ಆಗಿದ್ದು ಕೂಡ ಡಿಸೆಂಬರಲ್ಲೇ.
ನನಗೆ ಡಾಕ್ಟರ್ ಟ್ವಿನ್ಸ್ ಪ್ರೆಗ್ನೆನ್ಸಿ ಅಂತ ಹೇಳ್ತಿದ್ದಂಗೆ ಫುಲ್ ಶಾಕ್ ಆಗೋಯಿತು. ಅಂದರೆ ಒಂಥರ ತುಂಬ ಬೇಜಾರು ಕೂಡ ಆಯಿತು. ಆ್ಯಕ್ಚುಲಿ ಇದು ಬೇಜಾರು ಪಡ್ಕೊಳೋ ವಿಷಯ ಅಲ್ಲ, ಖುಷಿ ಪಡೋ ವಿಷಯನೇ. ಬಟ್ ನನಗೆ ಏಕ್ದಮ್ ಕೇಳಿ ತುಂಬಾ ಬೇಜಾರಾಯಿತು. ಥೋ, ಯಾಕಪ್ಪ ದೇವರೇ ನನಗೆ ಈ ಥರ ಟ್ವಿನ್ಸ್ ಕೊಟ್ಬಿಟ್ಟೆ, ಇಲ್ಲ ಅಂದರಿಗೊಂದು ಕೊಡೋದು ಬಿಟ್ಟು ನನಗೆ ಯಾಕೆ ಟ್ವಿನ್ಸ್ ಆಯಿತು ಅಂತ ತುಂಬಾ ಬೇಜಾರಾಯಿತು. ಸೊ ಅವತ್ತು ಹಾಸ್ಪಿಟಲಿಂದ ಮನೆಗೆ ಬರೋವರೆಗೂ ಫುಲ್ ಅತ್ಕೊಂಡೇ ಬಂದಿದ್ದೀನಿ. ಹಾಗೆ ಸ್ವಲ್ಪ ದಿನದವರೆಗೂ ತುಂಬ ಬೇಜಾರಲ್ಲೇ ಇದ್ದೆ. ಅಯ್ಯೋ ಟ್ವಿನ್ಸ್ ಪ್ರೆಗ್ನೆನ್ಸಿ, ಟ್ವಿನ್ಸ್ ಪ್ರೆಗ್ನೆನ್ಸಿ ಹೇಗೋ ಏನೋ ಅಂತ, ಅಂದರೆ ಒಂಥರ ಭಯ ಆಗಿರ್ಬೋದು, ಹಿಂಗೆ ಏನೋ ಒಂಥರ ನನಗೆ ಟ್ವಿನ್ಸ್ ಅಂದ್ರೇ ಒಂಥರ ಫುಲ್ ಬೇಜಾರಾಗೋಗ್ಬಿಟ್ಟಿತ್ತು, ಹೇಗೋ ಏನೋ ಅಂತ. ನಂಗೆ ಇನ್ನೂ ಒಂದು ವರ್ಷ ಪ್ರೆಗ್ನೆಂಟ್ ಆಗಿಲ್ಲ ಅಂದಿದ್ರೂ ಚಿಂತೆ ಇರ್ತಾಯಿರಲಿಲ್ಲ. ಬಟ್ ಟ್ವಿನ್ಸ್ ಅಂತ ಹೇಳ್ದಾಗಿಂದ ನನಗಂತೂ ತುಂಬ ಚಿಂತೆ ಆಗೋಕೆ ಶುರು ಆಗೋಗ್ಬಿಡ್ತು. ಸೊ ಹಾಗಾಗಿಯೇ ನಾನು ಪ್ರೆಗ್ನೆನ್ಸಿ ಜರ್ನಿನ ಅಷ್ಟು ಅಂದರೆ ಎಂಜಾಯ್ ಮಾಡ್ಕೊಂಡು ನನಗೆ ಒಂಥರ ಅನುಭವ್ಸೋಕೆ ಆಗಲಿಲ್ಲ ಆ ಫೀಲ್ನ. ಹಾಗೆ ನಮ್ಮ ಹಸ್ಬೆಂಡ್ ಕೂಡ ಹೇಳಿದರು, ಬಿಡು ಏನು ಚಿಂತೆ ಮಾಡಬೇಡ, ಎಲ್ಲರಿಗೂ ಟ್ವಿನ್ಸ್ ಪ್ರೆಗ್ನೆನ್ಸಿ ಆಗೋಲ್ಲ, ಅದೊಂಥರ ಅದೃಷ್ಟ ಇದ್ದಂಗೆನೇ, ಎಲ್ಲರಿಗೂ ಈ ಅವಕಾಶ ಸಿಗೋಲ್ಲ, ನಮಗೆ ಅದೃಷ್ಟ ಸಿಕ್ಕಿದೆ ಅಂತ ಹೇಳಿದರು. ಸೊ ಹಾಗೆ ಹಿಂಗೆ ಹೆಂಗೆಂಗೋ ನಿಧಾನಕ್ಕೆ ನಾನೇ ಒಂಥರ ಸಮಾಧಾನ ಮಾಡಿಕೊಂಡೆ. ಸೊ ಹಾಗಾಗಿಯೇ ನನಗೆ ತುಂಬ ಅಂದರೆ ತುಂಬ ವಾಮಿಟ್ ಆಗ್ತಾಯಿತ್ತು. ಡಾಕ್ಟರ್ ಹತ್ರ ಕೇಳಿದ್ರೆ ಟ್ವಿನ್ಸ್ ಅಲ್ವಾ, ಸೊ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳಿದರು. ಎಷ್ಟೇ ಅವರು ವಾಮಿಟಿಂಗ್ ಮಾತ್ರೆ ಕೊಟ್ಟಿದ್ರಾಗಿರ್ಬೋದು, ಯಾವುದಕ್ಕೂ ವಾಮಿಟ್ ಅಷ್ಟು ಕಂಪ್ಲೀಟಾಗಿ ನಿಂತ್ಕೊಳ್ತಾನೆ ಇರಲಿಲ್ಲ. ಈಗ ರೊಟ್ಟಿ ಹಾಕ್ತಾಯಿದ್ದೀನಿ ಅಂದರೆ ಒಂದು ಸಲ ಹೋಗಿ ವಾಮಿಟ್ ಮಾಡ್ಕೊಬಂದು ನಾನಿಲ್ಲಿ ರೊಟ್ಟಿ ಹಾಕ್ತಾಯಿದ್ದೆ. ಹಾಗೆ ರೊಟ್ಟಿ ತಿನ್ನೋದಕ್ಕೂ ಮುಂಚೆ ಆಗಿರ್ಬೋದು, ತಿಂದಾದ್ಮೇಲೆ ಆಗಿರ್ಬೋದು, ಹಿಂಗೆ ಕಂಟಿನ್ಯೂಸ್ ಆಗಿ ವಾಮಿಟ್ ಅನ್ನೋದು ಆಗ್ತಾನೇ ಇತ್ತು. ಈಗ ಅತ್ತೆ ಮಾವ ಎಲ್ಲ ಹೊಲದ ಹತ್ರ ಹೋಗಿದ್ದರು, ಹಸ್ಬೆಂಡ್ ಆಗಿರ್ಬೋದು ಎಲ್ಲನೂ ಅಷ್ಟೇ ಹೊಲದ ಹತ್ರ ಹೋಗಿದ್ದರು. ಸೊ ಹಾಗಾಗಿ ಬೆಳಗ್ಗೆ ಎದ್ದ ಕೂಡಲೇ ನಾನೇ ತಿಂಡಿ ಎಲ್ಲ ಮಾಡ್ತಿದ್ದೆ. ಅತ್ತೆನೂ ಮನೇಲಿದ್ದಾಗ ಆದಷ್ಟು ಹೆಲ್ಪ್ ಮಾಡೋರು ನನಗೆ. ಸೊ ಟ್ವಿನ್ಸ್ ಪ್ರೆಗ್ನೆನ್ಸಿ ಇದ್ದಿದ್ದರಿಂದಲೇ ನನಗೆ ತುಂಬ ರಿಸ್ಕ್ ಇದೆ ಅಂತಲೇ ಹೇಳಿದರು. ಯಾಕೆಂದರೆ 6 ತಿಂಗಳಿಂದಲೇ ಗರ್ಭಕೋಶ ಓಪನ್ ಆಗ್ತಿದೆ, ನೀವು ಆದಷ್ಟು ಎಷ್ಟು ಕೇರ್ಫುಲ್ಲಾಗಿರ್ತೀರೋ ಅಷ್ಟೇ ನಿಮಗೆ ಒಳ್ಳೆಯದು. ಇಲ್ಲಾಂದರೆ ನಾವು ಅಕಸ್ಮಾತ್ ಮಿಸ್ಸಾಗಿ ಏನಾದ್ರು ಬೇರೆ ಥರ ಏನಾದ್ರು ಆದರೆ ಅದಕ್ಕೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಆದಷ್ಟು ಕೇರ್ಫುಲ್ಲಾಗಿರಿ, ಜಾಸ್ತಿ ಹೊತ್ತು ನಿಂತ್ಕೊಳ್ಬೇಡಿ, ಜಾಸ್ತಿ ಹೊತ್ತು ಅಂದರೆ ವಾಕ್ ಏನೂ ಮಾಡಬೇಡಿ, ನೀವು ಎಷ್ಟು ಮಲಗಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯದು ಅಂತ ಹೇಳಿದರು. ಸೊ ಇಲ್ಲಿ ನೋಡಿ, ಈಗ ಅಗ್ರಿಲಾಗಿರೋ ಇರೋದ್ರಿಂದ ನಾನು ಈ ಥರ ನಿಂತ್ಕೊಂಡೇ ರೊಟ್ಟಿ, ಬಟ್ ಈ ವಿಡಿಯೋ ಮಾಡುವಾಗ ರಿಸ್ಕ್ ಇದೆ ಅಂತ ಏನೂ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾನೇ ನಿಂತ್ಕೊಂಡು ರೊಟ್ಟಿ ಹಾಕ್ತಾಯಿದ್ದೀನಿ. ಅದು ರಿಸ್ಕ್ ಇದೆ ಅಂತ ಗೊತ್ತಾದಾಗಲಿಂದ ಅತ್ತೆಯವರೇ ಹಾಕಿದರು. ಅವ್ರು ಹೊಲ್ದ ಹತ್ರ ಹೋಗೋಷ್ಟ್ರೊಳಗೆ ಸ್ವಲ್ಪ ಕೆಲಸ ಮಾಡಿಟ್ಟು ಹೋಗೋರು, ಹಾಗೆ ಹೇಳೋಗೋರು ನಾನೇ ಬಂದು ರೊಟ್ಟಿ ಹಾಕ್ತೀನಿ, ನೀನೇನೂ ಹಾಕಿರಬೇಡ ಅಂತ. ಬಟ್ ನನ್ನ ಮನ್ಸು ತಡೀತಿರಲಿಲ್ಲ, ನಾನೇ ಹಾಕೋಕೆ ಹೋಗ್ತಿದ್ದೆ. ಹಾಗಾಗಿ ನನ್ನನ್ನು ಬೇಗನೆ ತವ್ರ ಮನೆಗೆ ಕಳಿಸಿದ್ರು. ಹೋಗು, ನೀನು ಇಲ್ಲಿದ್ದರೆ ಅದು ಇದು ಎಲ್ಲ ಕೆಲಸನೂ ಮಾಡ್ತೀಯ, ನಾವು ಬರೋ ಟೈಮ್ ಆಯ್ತು ಅಂತ ನಿಂತ್ಕೊಂಡು ರೊಟ್ಟಿನೂ ಹಾಕ್ತೀಯ, ಸೊ ಹಾಗಾಗಿ ಅಮ್ಮನ ಮನೇಲಿ ಹೋಗಿ ಆದಷ್ಟು ರೆಸ್ಟ್ ತಗೋ ಅಂತಲೇ ನನ್ನನ್ನು ಬೇಗ 6 ತಿಂಗಳಿಗೇ ನನ್ನ ತವ್ರ ಮನೆಗೆ ಕಳಿಸಿದ್ರು. ಸೊ ಅದಕ್ಕೇ ನಾನು 6 ತಿಂಗಳಿಂದನೇ ನನ್ನ ಅಮ್ಮನ ಮನೇಲಿ ಇದ್ದಿದ್ದು, ಹಾಗಾಗಿ ಅಲ್ಲಿಂದನೇ ವೀಡಿಯೋಸ್ ಮಾಡಾಕ್ತಾಯಿದ್ದು. ನೋಡಿ, ಆ ಸೆಕೆಲಿ ನಿಂತ್ಕೊಂಡು ರೊಟ್ಟಿ ಹಾಕಿ ಎಷ್ಟು ಬೆವರು ನೀರು ಇಳಿದಿದೆ ಅಂತ.
ಬಟ್ ಅಷ್ಟು ರೊಟ್ಟಿ ಹಾಕಿದರೂ ನನಗೆ ತಿನ್ನಬೇಕು ಅಂತ ಅನ್ನಿಸ್ತಿಲ್ಲ. ಸೊ ಎಲ್ಲರೂ ಹೇಳಿದಾಗೆ ಒಂದು ಪಾಪು ಇದ್ದವರೇ ಫಸ್ಟು ತಿನ್ನೋದಕ್ಕಿಂತ ಡಬಲ್ ತಿನ್ನಬೇಕು ಅಂತ. ಬಟ್ ನಾನು ಟ್ವಿನ್ಸ್ ಪ್ರೆಗ್ನೆನ್ಸಿನ ಇಟ್ಕೊಂಡು ನಾನು ಮಾಮೂಲಿ ಚೆನ್ನಾಗಿರೋ ಟೈಮಲ್ಲಿ ಎಷ್ಟು ಊಟ ತಿಂಡಿ ತಿಂತಿದ್ದೆ, ಅದಕ್ಕೂ ಕಡಿಮೆ ಊಟ ತಿಂಡಿನೇ ಪ್ರೆಗ್ನೆಂಟ್ ಆಗೋವರೆಗೂ ನಾನು ಅಷ್ಟೇ ಕಡಿಮೆ ಊಟ ತಿಂದೇನೆ ಅಂತಲೇ ಹೇಳ್ಬೋದು. ಏಕೆಂದರೆ ನನಗೆ ಊಟ ತಿಂಡಿ ಕಂಡ್ರೇ ಆಗ್ತಾಯಿರಲಿಲ್ಲ ಡೆಲಿವರಿ ಆಗೋವರೆಗೂ. ನನಗೆ ಹೇಳ್ತಿಲ್ವ, ನನಗೆ ಬೈಕೆ ಅನ್ನೋದೇ ಆಲ್ಮೋಸ್ಟ್ ಟ್ವಿನ್ಸ್ ಪ್ರೆಗ್ನೆನ್ಸಿ ಆದರೂ ನನಗೆ ಬೈಕೆ ಅನ್ನೋದೇ ಜಾಸ್ತಿ ಆಗಲೇ ಇಲ್ಲ. ಬಟ್ ಅದು ಯಾಕೆ ಆ ಥರ ಆಗಲಿಲ್ಲ ಅನ್ನೋದು ನನಗೂ ಗೊತ್ತಿಲ್ಲ. ಟ್ವಿನ್ಸ್ ಪ್ರೆಗ್ನೆನ್ಸಿ ಇಟ್ಕೊಂಡು ನೆಟ್ಟಗೆ ಹಾಲು ಕುಡಿಲಿಲ್ಲ, ಒಂದು ಫ್ರೂಟ್ ನೆಟ್ಟಗೆ ತಿನ್ನಲಿಲ್ಲ, ಡ್ರೈ ಫ್ರೂಟ್ಸ್ ತಿನ್ನಲಿಲ್ಲ, ಊಟ ತಿಂಡಿ ಚೆನ್ನಾಗಿ ಮಾಡಲಿಲ್ಲ. ಅಂಥದ್ರಲ್ಲಿ ನನ್ನ ಡೆಲಿವರಿ ಆಗೋಯಿತು ಅಂತಲೇ ಹೇಳ್ಬೋದು. ವಾಕ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಏನೇನು ನಾನು ಮಾಡಲೇ ಇಲ್ಲ, ಯಾಕಂದರೆ ರಿಸ್ಕ್ ಅಂತ ಹೇಳಿರೋದ್ರಿಂದ. ಸೊ ಟ್ವಿನ್ಸ್ ಅಂತ ಹೇಳಿರೋದ್ರಿಂದ ನನಗೊಂದು ಆಸೆ ಇತ್ತು. ಆದರೆ ಒಂದು ಗಂಡು ಪಾಪು ಹಾಗೆ ಒಂದು ಹೆಣ್ಣು ಪಾಪು ಆದರೆ ನನಗೆ ಸಮಾಧಾನ. ಎರಡು ಗಂಡಾದ್ರೂ ಬೇಜಾರು, ಎರಡು ಹೆಣ್ಣಾದ್ರೂ ಬೇಜಾರು ಅನ್ನೋದೇ ನನ್ನ ಮನಸ್ಸಲ್ಲಿತ್ತು. ಬೇಜಾರಾದರೆ ಆ ಥರ ಬೇಜಾರೇನಿಲ್ಲ, ನನಗೆ ಗಂಡು ಪಾಪು ಕಂಡ್ರೂ ಇಷ್ಟ, ಹಾಗೆ ಹೆಣ್ಣು ಪಾಪು ಅಂದ್ರೂ ತುಂಬಾ ಇಷ್ಟ. ಸೊ ಹಾಗಾಗಿ ಯಾವ ಕೊರತೆನೂ ಇಲ್ದಂಗೆ ಎರಡು ಅದೊಂದು ಇದೊಂದು ಆದ್ರೇ ನನಗೆ ಖುಷಿ ಅನ್ನೋದು ನನ್ನ ಮನಸ್ಸಲ್ಲಿತ್ತು ಅಷ್ಟೇ. ನಾನು ಆಸೆ ಪಟ್ಟ ತಕ್ಷಣ ನಾನು ಅಂದ್ಕೊಂಡಿದ್ದು ಆಗಲ್ಲ ಅನ್ನೋದನ್ನು ಗೊತ್ತಿತ್ತು. ಏಕೆಂದರೆ ಯಾವ ಥರ ಆಗಿರುತ್ತೆ ಏನೋ ಅದು ಗೊತ್ತಿರಲ್ಲ. ಬಟ್ ಏನೋ ಒಂದು ಆಸೆ ಅಂತ ಇಟ್ಕೊಂಡೇ ಇಟ್ಕೊಂಡಿರ್ತೀವಿ, ಯಾವುದನ್ನು ಚೇಂಜ್ ಮಾಡೋಕ್ಕಾಗಲ್ಲ ಅಂತಲೂ ಗೊತ್ತಿರುತ್ತೆ. ಯಾರಾದರೂ ಅಕಸ್ಮಾತ್ ಒಂದು ಗಂಡು ಒಂದು ಹೆಣ್ಣಾಗಲಿ ಅಂದರೆ ಅಯ್ಯೋ ನೀವು ಹೇಳ್ದಂಗೆ ಆಗಲಿ ಅಂತಲೂ ಹೇಳ್ತಿದ್ದೆ ನಾನು. ಸೊ ಈ ವಿಷಯನೇ ನಾನು ಡೆಲಿವರಿ ಆಗೋದಕ್ಕೂ ಮುಂಚೆ ಶೇರ್ ಮಾಡ್ಕೊಳಕ್ಕಾಗಲ್ಲ ಅಂತ ಈಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಯಾರಾಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ. Thank you. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.